7 ಕೋಟಿ ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ತನಿಖೆ ಮಾಡ್ತಿರುವಂತಹ ಪೊಲೀಸರಿಗೆ ಮತ್ತಷ್ಟು ರಹಸ್ಯ ರಿವೀಲ್ ಆಗಿದೆ. ಈಗಾಗಲೇ ಆರೋಪಿಗಳ ಮನೆಯಲ್ಲಿ ಲಕ್ಷ ಲಕ್ಷ ಹಣ ಪತ್ತೆಯಾಗಿದೆ. ಮತ್ತೊಂದು ಕಡೆ ಈ ಪ್ರಕರಣದ ಮಾಸ್ಟರ್ ಮೈಂಡ್ ಕಾನ್ಸ್ಟೇಬಲ್ ಆಗಿರುವಂತಹ ಅಣ್ಣಪ್ಪ ನಾಯಕ್ ಪೊಲೀಸರ ಮುಂದೆ ಅನೇಕ ವಿಚಾರಗಳನ್ನ ಹೇಳಿಕೊಂಡಿದ್ದಾನೆ. ಹಾಗಾದ್ರೆ ಆತ ಪೊಲೀಸರ ಮುಂದೆ ಹೇಳಿಕೊಂಡಿರುವಂತಹ ಆ ರಹಸ್ಯಗಳು ಏನು ಅನ್ನೋದರ ಜೊತೆಗೆ ಈ ಪ್ರಕರಣದಲ್ಲಿ ಪೊಲೀಸರಿಗೆ ಕಾಡ್ತಾ ಇರುವಂತಹ ಅನುಮಾನಗಳೇನು ಅನ್ನೋದರ ಕಂಪ್ಲೀಟ್ ಡೀಟೇಲ್ಸ್ ಇಲ್ಲಿದೆ ನೋಡಿ. ತಪ್ಪು ಮಾಡಿಬಿಟ್ಟೆ, ನಾನು ತಪ್ಪು ಮಾಡಿಬಿಟ್ಟೆ, ದುಡ್ಡಿನ ಆಸೆಗೆ ಬಿದ್ದು ನಾನು ಮಣ್ಣು ತಿನ್ನುವ ಕೆಲಸ ಮಾಡಿಬಿಟ್ಟೆ. ಇದು ಎಟಿಎಂ ದರೋಡೆ ಕೇಸ್ನ ಮಾಸ್ಟರ್ ಮೈಂಡ್ ಕಾನ್ಸ್ಟೇಬಲ್ ಅಣ್ಣಪ್ಪನ ಗೋಳಾಡ್ತಿರುವಂತ ರೀತಿ. ಈಗ ಸದ್ಯಕ್ಕೆ ದರೋಡೆ ಕೇಸ್ನಲ್ಲಿ ವಿಚಾರಣೆ ಎದುರಿಸ್ತಾ ಇರುವಂತಹ ಅಣ್ಣಪ್ಪ ಹಿರಿಯ ಅಧಿಕಾರಿಗಳ ಮುಂದೆ ಈ ರೀತಿ ಹೇಳಿಕೊಂಡಿದ್ದಾನಂತೆ. ಹೌದು, ಸಿಲಿಕಾನ್ ಸಿಟಿ ಪೊಲೀಸರ ನಿದ್ದೆಗೆಡಿಸಿದಂತ ದರೋಡೆ ಪ್ರಕರಣದಲ್ಲಿ ಹೊಸ ವಿಚಾರಗಳು ಗೊತ್ತಾಗ್ತಾ ಇದ್ದಾವೆ. ಆರೋಪಿಯೊಬ್ಬ ಮನೆಯಲ್ಲಿ ಬಚ್ಚಿಟ್ಟಿದಂತ ಲಕ್ಷ ಲಕ್ಷ ಹಣ ಸುಳಿವು ಸಿಕ್ಕಿದ್ದು ಪೊಲೀಸರು ಜಪ್ತಿ ಮಾಡಿದ್ದಾರೆ. ಇದೇ ಸಮಯದಲ್ಲಿ ಇನ್ನಷ್ಟು ಅನುಮಾನಗಳು ಪೊಲೀಸರಲ್ಲಿ ಹುಟ್ಟಿಕೊಂಡಿವೆ. ದುಡ್ಡಿನ ಆಸೆಗೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ, ಪೊಲೀಸರ ಬಳಿ ಗೋಳಾಡ್ತಾ ಇದ್ದಾನೆ ಕಾನ್ಸ್ಟೇಬಲ್ ಅಣ್ಣಪ್ಪ. ಎಟಿಎಂ ವಾಹನದ ದರೋಡೆ ಕೇಸ್ನಲ್ಲಿ ಮತ್ತಷ್ಟು ಅನುಮಾನ. ಎಸ್, ಬೆಂಗಳೂರನ್ನೇ ಬೆಚ್ಚಿ ಬೀಳಿಸಿದಂತ 7 ಕೋಟಿ ದರೋಡೆ ಪ್ರಕರಣದಲ್ಲಿ ಪೊಲೀಸರು ಕೊನೆಗೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದಾರೆ. ಎಟಿಎಂ ವಾಹನದಲ್ಲಿ ದರೋಡೆ ಆಗಿದ್ದಂತ 7 ಕೋಟಿ 11 ಲಕ್ಷ ಹಣವನ್ನ 7 ಕೋಟಿ 1 ಲಕ್ಷ ಹಣ ಪತ್ತೆಯಾಗಿದೆ. ಇನ್ನು 10 ಲಕ್ಷ ರೂಪಾಯಿ ನಾಪತ್ತೆಯಾಗಿದ್ದು, ಆ ಹಣಕ್ಕಾಗಿ ದಕ್ಷಿಣ ವಿಭಾಗದ ಪೊಲೀಸರು ತನಿಖೆಯನ್ನ ತೀವ್ರಗೊಳಿಸಿದ್ದಾರೆ. ಈ ವೇಳೆ ಸೋಮವಾರ ರಾತ್ರಿ ಆರೋಪಿ ನವೀನ್ಗೆ ಸೇರಿದಂತ ಕುಪ್ಪಂ ಮನೆಯಲ್ಲಿ ಸುಮಾರು 47 ಲಕ್ಷ ಹಣ ಪತ್ತೆಯಾಗಿದೆ. ಹೌದು, ದರೋಡೆ ಮಾಡಿ ಎಸ್ಕೇಪ್ ಆಗಿದ್ದಂತ ನವೀನ್, ರವಿ ಸೇರಿದಂತೆ ಮೂವರು ಆರೋಪಿಗಳು ಹೈದರಾಬಾದ್ನ ಲಾಡ್ಜ್ನಲ್ಲಿ ಪೊಲೀಸರು ಬಂಧಿಸಿದ್ರು. ಈ ವೇಳೆ 54 ಲಕ್ಷ ರೂಪಾಯಿ ಹಣ ಸೀಸ್ ಮಾಡಲಾಗಿತ್ತು. ಬಳಿಕ ಉಳಿದ ಹಣದ ಬಗ್ಗೆ ತೀವ್ರ ವಿಚಾರಣೆ ನಡೆಸಿದಂತ ವೇಳೆ ಮನೆಯಲ್ಲಿ ಇಟ್ಟಿರುವುದಾಗಿ ನವೀನ್ ಬಾಯಿ ಬಿಟ್ಟಿದ್ದಾನೆ. ಆರೋಪಿ ಮಾಹಿತಿ ಮೇರೆಗೆ ಕುಪ್ಪಂಗೆ ತೆರಳಿದ ಪೊಲೀಸರು ಮಂಗಳವಾರ ರಾತ್ರಿ 47 ಲಕ್ಷ ಹಣ ಪತ್ತೆ ಹಚ್ಚಿದ್ದಾರೆ. ಇದರ ಜೊತೆಗೆ ಸುಮನಹಳ್ಳಿ ಜಂಕ್ಷನ್ ಬಳಿ ಟೀ ಅಂಗಡಿ ಬಳಿ 10 ಲಕ್ಷ ಕೊಟ್ಟಿದ್ದ ಬಗ್ಗೆ ಮಾಹಿತಿ ಸಿಕ್ಕಿದ್ದು ಪೊಲೀಸರು ಸಂಪೂರ್ಣ ಹಣವನ್ನ ಸೀಸ್ ಮಾಡಿದ್ದಾರೆ. ಒಟ್ಟು ಈವರೆಗೆ ದರೋಡೆ ಕೇಸ್ನಲ್ಲಿ 7 ಕೋಟಿ 1 ಲಕ್ಷ ಹಣವನ್ನ ಜಪ್ತಿ ಮಾಡಲಾಗಿದೆ. ಉಳಿದ 10 ಲಕ್ಷಕ್ಕಾಗಿ ಇದೀಗ ತನಿಖೆಯನ್ನ ಮುಂದುವರಿಸಿದ್ದಾರೆ. ಶೀಘ್ರದಲ್ಲೇ ಆ ಹಣ ಪತ್ತೆಯಾಗುವ ಸಾಧ್ಯತೆ ಇದೆ.
Robbery ನಂತರ ಹೇಗಿತ್ತು ಶೇರಿಂಗ್, ಬಯಲಾಯಿತು ರಹಸ್ಯ. Robbery ಮಾಡಿದ ದರೋಡೆಕೋರನೆಲ್ಲರೂ ಕೂಡ ಪೊಲೀಸರು ವಿಚಾರಣೆ ನಡೆಸ್ತಾ ಇದ್ದಾರೆ. ದರೋಡೆಯ ಮಾಸ್ಟರ್ ಮೈಂಡ್ ಅಣ್ಣಪ್ಪನ ವಿಚಾರಣೆಯೂ ಕೂಡ ನಡೀತಾ ಇದೆ. ಈ ವೇಳೆ Robbery ಮತ್ತು Robbery ಹಣ ಹಂಚಿಕೊಳ್ಳುವ ವಿಚಾರದಲ್ಲಿ ಒಂದಿಷ್ಟು ಹಣ ಹೊರಹಾಕಿದ್ದಾನೆ ಅಣ್ಣಪ್ಪ. ದುಡ್ಡಿನ ಆಸೆಗೆ ಮಣ್ಣು ತಿನ್ನೋ ಕೆಲಸ ಮಾಡಿಬಿಟ್ಟೆ ಅಂತ ಹಿರಿಯ ಅಧಿಕಾರಿಗಳ ಬಳಿ ಆರೋಪಿ ಅಣ್ಣಪ್ಪ ಗೋಳಾಡ್ತಾ ಇದ್ದಾನಂತೆ. ದರೋಡೆ ಮರುದಿನವೇ ಅಣ್ಣಪ್ಪನಿಗೆ ಸೇರಿತು 10 ಲಕ್ಷ ರೂಪಾಯಿ. ಡೀಲ್ ಆದ ದಿನವೇ ಹಣ ಸೇರಬೇಕು ಅಂತ ಅಣ್ಣಪ್ಪ ಕಂಡೀಷನ್ ಹಾಕಿದ್ನಂತೆ. ದರೋಡೆ ಕೇಸ್ ಬಳಿಕ Robbery ಟೀಮ್ ಕುಪ್ಪಂಗೆ ಹೋಗಿತ್ತು. ಅಲ್ಲಿಂದ ಝೇವಿಯರ್ 20 ಲಕ್ಷ ತೆಗೆದುಕೊಂಡು ಬೆಂಗಳೂರಿಗೆ ಬಂದಿದ್ದ. 10 ಲಕ್ಷ ಹಣ ಅಣ್ಣಪ್ಪನಿಗೆ ಕೊಟ್ಟು 10 ಲಕ್ಷ ತಾನು ಇಟ್ಕೊಂಡಿದ್ದ. ಇಬ್ಬರು ಕೂಡ ಮಂಚದ ಕೆಳಗೆ ಹಣವನ್ನ ಬಚ್ಚಿಟ್ಟಿದ್ರು. ಎಟಿಎಂ ವಾಹನ ಸಿಬ್ಬಂದಿ ನಿರ್ಲಕ್ಷ್ಯದ ಮೇಲೆ ಅನುಮಾನ. ಪೊಲೀಸರ ತನಿಖೆ ವೇಳೆ ಎಟಿಎಂ ವಾಹನ ಸಿಬ್ಬಂದಿ ನಿರ್ಲಕ್ಷ್ಯ ವಹಿಸಿದ ಸ್ವಾರಸ್ಯ ವಿಚಾರ ಬೆಳಕಿಗೆ ಬಂದಿದೆ. 7 ಕೋಟಿ ಹಣ ದರೋಡೆ ಆದ್ರೂ ಇದು ಪೊಲೀಸರಿಗೆ ವಿಚಾರ ತಿಳಿಸದೆ ಸುಮ್ಮನೆ ಇದ್ದಿದ್ರಂತೆ. ಸಿಬ್ಬಂದಿಯ ಹೇಳಿಕೆ ಕೇಳಿದ ಪೊಲೀಸರು ಒಂದು ಕ್ಷಣ ಬೆಚ್ಚಿ ಬಿದ್ದಿದ್ದಾರೆ. ಸದ್ಯ ಸಿದ್ದಾಪುರ ಪೊಲೀಸರು ಸಂಚಿನಲ್ಲಿ ಭಾಗಿಯಾಗಿ ಸಪೋರ್ಟ್ ಮಾಡಿದಂತ ಇತರೆ ಕೆಲವರ ವ್ಯಕ್ತಿಗಳ ಬಗ್ಗೆಯೂ ಕೂಡ ಪರಿಶೀಲನೆ ನಡೆಸ್ತಾ ಇದ್ದಾರೆ. ಇನ್ನಷ್ಟು ಕಾಣದ ಕೈಗಳು ಇರುವ ಶಂಕೆ ವ್ಯಕ್ತವಾಗ್ತಾ ಇದೆ. ಸದ್ಯಕ್ಕೆ ದರೋಡೆ ಪ್ರಕರಣದ ತನಿಖೆ ಇನ್ನೂ ನಡೀತಾ ಇದೆ. ಪ್ರಕರಣದ ತನಿಖೆಯಲ್ಲಿ ಸುಮಾರು 200ಕ್ಕೂ ಹೆಚ್ಚು ಪೊಲೀಸ್ ಸಿಬ್ಬಂದಿಗಳು ಭಾಗಿಯಾಗಿದ್ದು, ಎಲ್ಲ ಅಧಿಕಾರಿ ಸಿಬ್ಬಂದಿಗೆ ಪೊಲೀಸ್ ಕಮಿಷನರ್ ಪ್ರಶಂಸಾ ಪತ್ರ ನೀಡಿ ಅಭಿನಂದಿಸಿದ್ದಾರೆ. ಮತ್ತೊಂದು ಕಡೆ ದರೋಡೆ ಸಂಚಿನಲ್ಲಿ ಇನ್ನೂ ಯಾರ್ಯಾರು ಇದ್ದಾರೆ ಅನ್ನೋದು ತನಿಖೆ ನಡೆಸಲಾಗ್ತಾ ಇದೆ. Bureau report, Rebel TV news Kannada.